ಅಲ್ಲಿ
ಹಲೋ ಹಲೋ.
ಅದೆಲ್ಲ ಆಮೇಲೆ ಸರ್ ನಾವು ಮಾಡ್ತೀವಿ. ರಫ್ ಇದಕ್ಕೂ ಏನು ಸಂಬಂಧ ಇಲ್ಲ.
ಎಲ್ಲ ಕನ್ನಡ ಮನಸ್ಸುಗಳಿಗೆ
ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಕಲಾಶ್ರೀ ವಿದ್ಯಾಶಂಕರ್ ಹಾಗೂ ಡಾಕ್ಟರ್ ಎಸ್ ಶ್ರೀನಿವಾಸ ಶೆಟ್ಟಿ ಅವರ ಹೃತ್ಪೂರ್ವಕ
ರಫ್ ಮಾಡಿಸ್ಬೇಕು, ಅವೆಲ್ಲ ಮಾಡೋಕ್ಕಾಗಲ್ಲ. ರಫಲ್ಲಿ ಮಾಡಿಸಿ ಆಮೇಲೆ ರಫ್ ಮಾಡಬೇಕು.
ವಂದನೆಗಳನ್ನು ತಿಳಿಸುತ್ತಾ, ಇಂದು ಜೈ ಕರ್ನಾಟಕ ಪರಿಷತ್ನ
ಇಕ್ಕಿದ್ದೀರಲ್ಲ, ಇಕ್ಕಿದ್ದೀರ.
ಆಶ್ರಯದಲ್ಲಿ ಕನ್ನಡ ಪರ ಕಾರ್ಯಕ್ರಮ, ಕನ್ನಡದ ಭಗವದ್ಗೀತೆ ಎಂದೇ ಖ್ಯಾತರಾದ ಡಿ ವಿ ಜಿರವರ ಮಂಕುತಿಮ್ಮನ ಕಗ್ಗದ ಆಯ್ದ ಪದ್ಯಗಳ ಗಮಕ ವಾಚನ ಮತ್ತು ವ್ಯಾಖ್ಯಾನ. ಕಲಾ ಪ್ರಕಾರದ ನಿಟ್ಟಿನಲ್ಲಿ ಕನ್ನಡ ಪರ ಹೋರಾಟದ ಸಂಘಟನೆಗಳಿಗೆ ಕಾವ್ಯದ ಮೂಲಕ ಸಂದೇಶವನ್ನು ನೀಡಿ ಜನಜಾಗೃತಿಯನ್ನು ಮೂಡಿಸಬೇಕು, ಕನ್ನಡವನ್ನು ಬೆಳೆಸಬೇಕು, ಉಳಿಸ ಬೆಳೆಸಬೇಕು, ನಾಡು ನುಡಿ ಜಲದ ಬಗ್ಗೆ ಎಲ್ಲರಲ್ಲೂ ಕೂಡ ಅಭಿಮಾನವನ್ನು ಬೆಳೆಸುವ ಹೆಜ್ಜೆಯಾಗಿ ಇಂದು ಮಂಡ್ಯದಲ್ಲಿ ಈಗ ನಿಮ್ಮ ಮುಂದೆ ಕನ್ನಡದ ಪರ ಮಂಕುತಿಮ್ಮನ ಕಗ್ಗದ ಆಯ್ದ ಕಗ್ಗಗಳ ವಾಚನ ಗಣಪತಿಯ ಪ್ರಾರ್ಥನೆಯೊಂದಿಗೆ ಆರಂಭವಾಗಲಿದೆ. ಈ ಒಂದು ಕಗ್ಗದ ಕಾರ್ಯಕ್ರಮದಲ್ಲಿ ವಿಶೇಷ ಏನಂದರೆ, ನಮ್ಮ ವ್ಯಾಖ್ಯಾನಕಾರರಾದ ಡಾಕ್ಟರ್ ಎಸ್ ಶ್ರೀನಿವಾಸ ಶೆಟ್ಟಿರವರ ಶ್ರೀನಿವಾಸನ ಕಗ್ಗ ಅದು ಕೂಡ ಪ್ರಸ್ತುತವಾಗಲಿದೆ. ಅವರು ವಿಶೇಷವಾಗಿ ಶ್ರೀನಿವಾಸ ಕಗ್ಗವನ್ನು ಜನತೆಗೆ ಅರ್ಪಿಸಿದ್ದಾರೆ. ಸಾಹಿತ್ಯದ ಪರಂಪರೆಯಲ್ಲಿ ವಿಶಿಷ್ಟವಾದ ಪದಗಳ ಜೋಡಣೆಯಿಂದ ಈ ಒಂದು ಶ್ರೀನಿವಾಸನ ಕಗ್ಗ ಎಲ್ಲರನ್ನ ಗಮನ ಸೆಳೆದು ಕನ್ನಡ ನಾಡಿಗೆ ಉತ್ಕೃಷ್ಟ ಕೊಡುಗೆಯಾಗಲಿ ಎಂಬ ಒಂದು ಹಾರೈಕೆಯಿಂದ ಈಗ ಕಾರ್ಯಕ್ರಮವನ್ನು ಗಣಪತಿಯ ಸ್ತುತಿಯೊಂದಿಗೆ ಆರಂಭಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅನುವು ಮಾಡಿಕೊಟ್ಟ ನಮ್ಮ ಆತ್ಮೀಯ ಸ್ನೇಹಿತರು, ಕಲಾ ಪೋಷಕರು, ಜೈ ಕರ್ನಾಟಕ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣರವರಿಗೆ ಹಾಗೂ ಸಂಬಂಧಪಟ್ಟ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸುತ್ತಾ ಈಗ ಕಾರ್ಯಕ್ರಮ ಆರಂಭ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಂ ಉಪಾಸ್ಮಹೇ. ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನೆಂದು ಜನಂ ಆವುದನು ಕಾಣದೊಡಮಳ್ತಿಯಿಂ ನಂಬಿಹುದು ಆವುದನು ಕಾಣದೊಡಮಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಜೀವ ಜಡ ರೂಪ ಪ್ರಪಂಚವನದಾವುದು ಜೀವ ಜಡ ರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳನೆರೆದು ಬಿಹುದಂತೆ ಭಾವ ಕೊಳಪಡದಂತೆ ಅಳತೆಗಳ ಒಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ, ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ.
ಮಂಕುತಿಮ್ಮನ ಕಗ್ಗವನ್ನ ಕನ್ನಡದ ಭಗವದ್ಗೀತೆ ಅಂತ ಕರೀತಾರೆ, ಕನ್ನಡದ ಉಪನಿಷತ್ತು ಅಂತ ಕರೀತಾರೆ, ಕನ್ನಡದ ಸುಭಾಷಿತ ಸಾರ ಅಂತ ಕರೀತಾರೆ. ಅದನ್ನ ಗುಂಡೋಪನಿಷತ್ತು ಅಂತಲೂ ಕರೆದಿದ್ದಾರೆ. ಯಾಕಂದ್ರೆ ಗುಂಡಪ್ಪನವರು ಬರೆದಿರುವಂತಹದ್ದು ಗುಂಡೋಪನಿಷತ್ತು. ಯಾಕಂತಂದ್ರೆ ವೇದಗಳಲ್ಲಿರುವಂತಹ, ಉಪಶ ಉಪನಿಷತ್ತಿನಲ್ಲಿರುವಂತಹ, ಸುಭಾಷಿತಗಳಲ್ಲಿ ಇರುವಂತಹ ಎಲ್ಲ ಸಾರವನ್ನ ಅವರು ನಾಲ್ಕು ನಾಲ್ಕು ಸಾಲುಗಳ ಪದ್ಯದಲ್ಲಿ, ಅಂದ್ರೆ ಚೌಪದಿಗಳು ಅಂತ ಕರೀತಾರೆ, ಅದನ್ನ ಮುಕ್ತಕಗಳು ಅಂತ ಕರೀತಾರೆ, ಅವುಗಳಲ್ಲಿ ಇಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಒಂದು ದರ್ಶನ ಸಾಹಿತ್ಯಕ್ಕೆ ಇಡೀ ಭಾರತಕ್ಕೆ ಕನ್ನಡದ ಕೊಡುಗೆ ಯಾವುದು ಅಂತ ಕೇಳಿದ್ರೆ ಮಂಕುತಿಮ್ಮನ ಕಗ್ಗ.
ಪ್ರಾರ್ಥನಾ ಪದ್ಯದೊಂದಿಗೆ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಗೆ ವಿಜೇತರಾದಂತಹ ಸನ್ಮಿತ್ರರಾದಂತಹ ವಿದ್ಯಾಶಂಕರ್ ಅವರು ಈ ಸಮಾರಂಭಕ್ಕೊಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ. ವಿಷ್ಣು ಅಂತ ಹೇಳುವಂತಹದ್ದು ವಿಶ್ ಅನ್ನುವ ಪದದಿಂದ ಬಂದಿರುವಂತಹದ್ದು ನಿಷ್ಪತ್ತಿ. ವಿಶ್ ಅಂದ್ರೆ ಏನು ಅಂತಂದ್ರೆ ಎಲ್ಲವನ್ನ ಆವರಿಸಿಕೊಳ್ಳುವುದು, ವ್ಯಾಪಿಸಿಕೊಳ್ಳುವುದನ್ನ ವಿಶ್ ಅಂತ ಕರೀತಾರೆ. ಹಾಗೆ ವಿಷ್ಣು ಅಂತ ಹೇಳುವಂತವನು ಎಲ್ಲವನ್ನ ಆವರಿಸಿಕೊಳ್ಳುವಂತಹ ಒಂದು ತಾಕತ್ತಿರುವಂತಹ ದೇವತೆ. ಹಾಗಾಗಿ ಅವರು ಮುಂದೆ ಹೇಳ್ತಾರೆ ನೋಡಿ, ಜೀವ ಜಡ ರೂಪ ಪ್ರಪಂಚವನದಾವುದೋ. ಜಗತ್ತಿನಲ್ಲಿ ಜೀವ ವಸ್ತುಗಳು ಮತ್ತು ಜಡ ವಸ್ತುಗಳು ಅಂತ ಎರಡು ತರದ ವಸ್ತುಗಳು ಇರ್ತಾವಂತೆ. ಹಾಗಿದ್ರೆ ಜಡ ವಸ್ತುಗಳನ್ನ ಕೂಡ ಯಾಕೆ ಅದರಲ್ಲಿ ಹೇಗಿರ್ತಾನೆ ಭಗವಂತ? ನಮ್ಮ ಸನಾತನ ಪರಂಪರೆ ಏನ್ ಹೇಳುತ್ತೆ ಅಂದ್ರೆ ಜೀವ ವಸ್ತುಗಳಲ್ಲಿ ಮಾತ್ರ ಅಲ್ಲ, ಜಡ ವಸ್ತುಗಳಲ್ಲಿ ಕೂಡ ಭಗವಂತ ಇರ್ತಾನೆ ಅಂತ.